ಹಾಗೆ.
ಈ ದೇವಸ್ಥಾನಕ್ಕೆ ಒಂದ್ಸತಿ ಬಂದೇ ಇಲ್ಲ.
ನಮಸ್ಕಾರ.
ನಮಸ್ಕಾರ.
ಹೇಳಿ ಗುರುಗಳು, ಇವತ್ತು ವಿಶೇಷ?
ನಾನು ರಾಮಕೃಷ್ಣ ಅಂತ ಅಡ್ವೊಕೇಟು, ನಾನು ವಕೀಲರು. ಬನ್ನೂರಿನಲ್ಲಿ ಪುರಾತನ ಕಾಲದ ಒಂದು ದೇವಾಲಯ ತಿರುಮಲ ದೇವರ ದೇವಾಲಯ ಅಂತ ಇದೆ. ಆ ತಿರುಮಲ ದೇವರ ದೇವಾಲಯ ಅಂದರೆ ವೆಂಕಟರಮಣ ಸ್ವಾಮಿಯ ದೇವಾಲಯ ಅಂತ. ವಿಶೇಷ ಏನು ಅಂದರೆ ವೆಂಕಟೇಶ್ವರ ಸ್ವಾಮಿ ಅಂದರೆ ತಿರುಪತಿ ವೆಂಕಟರಮಣ ಸ್ವಾಮಿ ಏಕಾಂತ ರೂಪ ಇಲ್ಲ ಇಲ್ಲಿ. ಶ್ರೀದೇವಿ ಭೂದೇವಿ ಅಮ್ಮನವರ ಸಮೇತ ಇರುವಂತಹ ವೆಂಕಟರಮಣ ಸ್ವಾಮಿ ಅಂದರೆ ಕಲ್ಯಾಣ ವೆಂಕಟೇಶ್ವರ ಅಂತ ಕರೀತಾರೆ. ಈ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತ ಜನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ನಮಗೆ ಭಾಳ ಖುಷಿ ಆಗ್ತಾ ಇದೆ. ನಾವು ಅರ್ಚಕರು ಅಲ್ಲಿ, ನಮ್ಮ ಹುಡುಗರುಗಳು ನಾವು ಎಲ್ಲ ಸೇರಿ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಈ ಸಮಾಜ ಸೇವೆ ಅನ್ನೋ ರೀತಿಯಲ್ಲಿ ಭಕ್ತರ ಪೂಜೆ ವಗೈರೆಗಳನ್ನು ದೇವರಿಗೆ ಅರ್ಪಿಸೋದಕ್ಕೆ ಮಧ್ಯವರ್ತಿಯಾಗಿ ಹೋಗಿರ್ತೀವಿ. ಹೀಗಾಗಿ ಭಾಳ ವಿಶೇಷವಾಗಿದೆ ಮತ್ತು ಸುತ್ತಮುತ್ತಲ ಊರುಗಳಲ್ಲಿ ಇದು ತುಂಬ ಪ್ರಚಲಿತವಾಗಿದೆ, ತುಂಬ ಪ್ರಚಾರ ಆಗಿದೆ. ಇಲ್ಲಿ ನಾವು ವರ್ಷ ವರ್ಷ ಪ್ರಸಾದ ವಿನಿಯೋಗ ಮಾಡ್ತೀವಿ. ಆ ಪ್ರಸಾದ ವಿನಿಯೋಗ ಮಾಡೋದ್ರಲ್ಲಿ ವಿಶೇಷ ಏನು ಅಂದರೆ ಒಂದು ಲಾಡು, ಒಂದು ಪುಳಿಯೋಗರೆ ಅಂತ ಕೊಡ್ತೀವಿ. ಜೊತೆಗೆ ಇನ್ನೂ ವಿಶೇಷ ಅಂದರೆ ತಿರುಪತಿಯಿಂದ ಲಾಡುನ ತರಿಸಿ ಕೊಡ್ತೀವಿ ನಾವು. ಯಾರಿಗೆ? ನಮ್ಮ ಭಕ್ತಾದಿಗಳಿಗೆ. ಯಾಕೆ ಅಂದರೆ ಅದು ನಮಗೆ ತಿರುಪತಿಯಿಂದನೇ ವಿಗ್ರಹ ಬಂದು ಇಲ್ಲಿ ಪ್ರತಿಷ್ಠಾಪನೆ ಆಗಿರೋದ್ರಿಂದ ಈ ವಿಶೇಷದಲ್ಲಿ ಕೆಲವರು ಬಡವರುಗಳೆಲ್ಲ ಮಾತಾಡ್ತಾರೆ ಇಲ್ಲಿ, ನಾವಂತೂ ತಿರುಪತಿ ತನಕ ಹೋಗೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ನಮ್ಮ ಕಷ್ಟ, ದುಡ್ಡು ಕಾಸು ಇನ್ನೊಂದು ಮತ್ತು ಅಂತಾರೆ. ತಿರುಪತಿಯಿಂದನೇ ಬಂದಿರುವಂಥ ವಿಗ್ರಹನ ನಾವು ಇಲ್ಲಿ ಮಾಡಿಕೊಂಡು ಅಂತ ದೇವಸ್ಥಾನ ಇಟ್ಕೊಂಡು ನಾವು ಅಲ್ಲಿಗೆ ಹೋಗ್ಬೇಕಾ, ನಾವು ಇಲ್ಲೇ ತಿರುಪತಿ ಕಾಣ್ತಾ ಇದ್ದೀವಿ ಅನ್ನೋ ರೀತಿ ಭಾಳ ಖುಷಿ ಖುಷಿಯಿಂದ ಭಕ್ತಿಯಿಂದ ಮಾತಾಡ್ತಾರೆ. ಅದು ನಮ್ಮ ಭಾಗ್ಯ. ನಮ್ಮ ಬನ್ನೂರು ವಹಿನೀಪುರ ಅಂತ ಹೆಸರಿದ್ದಂಥ ಊರು. ನಮ್ಮ ಬನ್ನೂರು ತಾಮ್ರಧ್ವಜ ಅನ್ನೋ ಮಹಾರಾಜ ಆಳ್ತಾ ಇದ್ದಂಥ ಹಿಂದೆ. ಇದರಲ್ಲಿ ವಿಶೇಷವಾಗಿ ನಮ್ಮ ಸುತ್ತಮುತ್ತಲ ನಂಜನಗೂಡು, ಶ್ರೀರಂಗಪಟ್ಟಣ, ಟಿ ನರಸೀಪುರ, ತಲಕಾಡು, ಬನ್ನೂರು ಸುತ್ತಮುತ್ತಲ ಊರುಗಳು, ಆಮೇಲೆ ಇಲ್ಲಿ ಸ್ವಾಮೀಜಿಗಳೆಲ್ಲ ಇದ್ದಂಥದ್ದು, ಕರಿಯಪ್ಪ ಸ್ವಾಮಿಗಳು ಅಂತ ಹೇಳ್ತೀವಿ. ವ್ಯಾಸರಾಜ ಮುನಿಗಳು ಇದ್ದಂಥ, ಜನ್ಮ ಕೊಟ್ಟಂಥ ಈ ಭೂಮಿ, ವ್ಯಾಸರಾಜ ಮುನಿಗಳು ಹುಟ್ಟಿದ್ದು ಅಂತ. ಇದರಲ್ಲಿ ನಾವು ಎಷ್ಟು ನಮ್ಮನ್ನು ನಾವೇ ಹೊಗಳ್ಕೊಂಡ್ರೂ ಸಾಲದು. ಈ ಭೂಮಿನಲ್ಲಿ ನಾವು ಹುಟ್ಟಿದ್ದೀವಿ, ಈ ಸ್ಥಳದಲ್ಲಿ ನಾವು ಹುಟ್ಟಿದ್ದೀವಿ. ನಮಗೆ ಪತ್ರಿಕೆಯವರು, ಮೀಡಿಯಾದವರು ಎಲ್ಲರೂ ಸಹ ತುಂಬ ಸಹಕಾರ ಕೊಡ್ತಾರೆ. ನಾವು ಅಂಥ ಸ್ನೇಹಿತರುಗಳನ್ನ ಇಲ್ಲಿ ಜನಗಳ ಭಕ್ತಿ ಮತ್ತು ನಮ್ಮ ಕಂಡ್ರೆ ವಿಶ್ವಾಸ, ಪ್ರೀತಿಗಳೆಲ್ಲ ನೋಡಿ ಈ ದೇವಸ್ಥಾನನ ಈ ಸುತ್ತಮುತ್ತಲ ಜನ ವಗೈರೆಗಳಲ್ಲಿ ಎಲ್ಲ ಮನಸ್ಸಲ್ಲಿ ಇಳಿಯುವಂಗೆ ಮಾಡಬೇಕು. ತುಂಬ ಹೆಚ್ಚಿನ ಪ್ರಚಾರ ಗಿಟ್ಟಿಸ್ಬೇಕು. ಇಲ್ಲಿ ಬನ್ನೂರಲ್ಲಿ ನಮ್ಮ ವೆಂಕಟರಮಣ ಸ್ವಾಮಿನ ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿ ಮಾಡಬೇಕು ಅಂತ ಹೊರಟಿದ್ದೀವಿ. ಜನಗಳು ಎಲ್ಲ ರೀತಿಯೂ ಸಹಕಾರ ಕೊಡ್ತಾ ಇದ್ದಾರೆ. ಈ ಉತ್ಸವ ಮೂರ್ತಿ ಅಲ್ಲದೆ ನಮಗೆ ಈಗ ತೆಪ್ಪ ತಿರುಪತಿನಲ್ಲಿ ಹೇಗೆ ಬ್ರಹ್ಮೋತ್ಸವ ಅಂತ ನಡೆಯುತ್ತೆ, ಎಲ್ಲ ರೀತಿ ಉತ್ಸವಗಳು ಮಾಡಬೇಕು ಮತ್ತು ಇಲ್ಲಿ ತೆಪ್ಪೋತ್ಸವ ಮಾಡಬೇಕು ಅನ್ನುವಂಥದ್ದು ಆಸೆನೂ ಇದೆ. ಅದನ್ನು ಎಲ್ಲರ ಜನಗಳ ಸಹಕಾರದಿಂದ ಮುಂದೆ ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ, ಈ ಬನ್ನೂರಿನ ಜನತೆಯ ಬಂಧುಗಳ ಸಹಕಾರ ಮತ್ತು ಎಲ್ಲರ ಪರಿಶ್ರಮ ಮತ್ತು ಭಕ್ತಿ ನಮ್ಮ ದೇವರಿಗೆ ತೋರಿಸಿ ಅವರೆಲ್ಲರೂ ಸಹಕರಿಸಿದ್ರೆ ಎಲ್ಲ ಏನೇ ಮಾಡೋಕ್ಕಾದ್ರೂ ನಮಗೆ ತೊಂದರೆ ಆಗಲ್ಲ, ಕಷ್ಟ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪ್ರತಿನಿಧಿ ಪತ್ರಿಕೋದ್ಯಮಿಯವರು, ಮೀಡಿಯಾದವರು ಬಂದು ಇವತ್ತು ನಮಗೆ ಒಂದು ನಾಲ್ಕು ಮಾತಾಡೋದಕ್ಕೆ ಅವಕಾಶ ಕೊಟ್ಟರು. ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ ಮತ್ತು ಅವ್ರಿಗೆ ಫ್ರೆಂಡ್ಲಿಯಾಗಿ ಯಾವಾಗಲೂ ಇರ್ತೀವಿ ಅಂತ ಈ ಮೂಲಕ ನಾನು.
ಹಾಗೆಯೇ ಗುರುಗಳೇ, ಬನ್ನೂರು ಒಂದು ಇಡೀ ಕರ್ನಾಟಕದಲ್ಲಿ ಒಂದು ಹೆಸರುವಾಸಿಯಾಗಿರುವಂಥದ್ದು. ಕಾರಣ ಏನು ಅಂತಂದರೆ, ಇವತ್ತು ನಮ್ಮ ವ್ಯಾಸರಾಜರು ಹುಟ್ಟಂದ ಒಂದು ಜನ್ಮಸ್ಥಳ, ಹಾಗೆಯೇ ದೇವನಗರಿ ಅಂತಲೂ ಕೂಡ ನಾವು ಬನ್ನೂರನ್ನ ಕರಿಬೋದು. ಇತಿಹಾಸ ಪ್ರಸಿದ್ಧವಾದಂತಹ ಕೆಲವೊಂದು ಕುರುಹುಗಳಿದೆ. ರಾಜಮಾತ ಮಾತೆಯರು ಬಂದು ಹೋದಂಥದ್ದು, ರಾಜ ಮಹಾರಾಜರು, ನಾಡವಳ್ಳಿ ಕೃಷ್ಣ ಒಡೆಯರು ಕೂಡ ಬಂದಂತಹ ಎಲ್ಲ ಕುರುಹುಗಳು ಬನ್ನೂರಿಗೆ ಹೆಗ್ಗಳಿಕೆ ಇದೆ. ಆದರೆ ನಮ್ಮ ಊರಿನ ಬಗ್ಗೆ ನಮಗೆ ಕೂಡ ಗೊತ್ತಿಲ್ಲ ಅನ್ನೋದು ಒಂದು ಬೇಜಾರಾದ ಸ್ಥಿತಿ.
ಗೊತ್ತಿಲ್ಲ ಅಂತ ಬೇಜಾರು ಅಂದರೆ, ತಮ್ಮಂಥವರು ಮೀಡಿಯಾದವರು ಇದಕ್ಕೆ ಏನು ಪವರ್ ಇದೆ, ಏನು ಹಿನ್ನೆಲೆ ಇದೆ ಅನ್ನೋದನ್ನು ತಿಳಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಮೀಡಿಯಾ ಇದೆ. ಮಧ್ಯವರ್ತಿಗಳು ನೀವು. ಇದನ್ನು ನೀವು ಮನಸ್ಬಿಟ್ರೆ ಅದು ದೊಡ್ಡ ದೊಡ್ಡ ತೊಂದರೆ ಏನಾಗಲ್ಲ, ಆರಾಮಾಗಿ ತಿಳಿಸ್ಬೋದು. ಏಕೆಂದರೆ ಈಗಲೂ ಸಹ ಬನ್ನೂರ ಸುತ್ತಮುತ್ತ, ಬನ್ನೂರು ಸುತ್ತ ಕೋಟೆ ಕೊತ್ತಲೆಗಳಿವೆ. ನಾವು ಚಿಕ್ಕ ಹುಡುಗರಿದ್ದಾಗ ಕೋಟೆಯಿಂದ ಕೋಟೆಯಿಂದ ಅಂತ ಹೋಗ್ತಾ ಇದ್ದೆವು ನಾವು. ಅದು ತಾಮ್ರಧ್ವಜ ಮಹಾರಾಜ ಆಳದಂಥ ಇದು ಪಟ್ಟಣ. ಆದ್ದರಿಂದ ಆ ತಾಮ್ರಧ್ವಜನ ಪಟ್ಟಣದಲ್ಲಿ ಆ ಕೋಟೆ ಅನ್ನೋದು ಇತ್ತಂತೆ, ಗೊತ್ತೈತೆ. ಅದಲ್ದಂಗೆ ಈಗ ತಾವು ಹೇಳೋಂಗೆನೆ ಈ ವ್ಯಾಸರಾಜ ಮುನಿಗಳು ಇಲ್ಲಿ ಜನ್ಮ ತಾಳಿದ್ರು ಅಂದರೆ ವ್ಯಾಸರಾಜ ಮುನಿಗಳ ಪ್ರಭಾವ ಗೊತ್ತಿರೋರು ಮಾತ್ರ ಗೊತ್ತು. ಹಾಗೆ ನೀವು ಹೇಳಿದ್ ಕರೆಕ್ಟು.
ಹಾಗಾಗಿ ಇಷ್ಟು ಪೌರಾಣಿಕ ಪ್ರಸಿದ್ಧವಾದಂತಹ ನಮ್ಮ ಬನ್ನೂರು ಗ್ರಾಮ ಇಡೀ ರಾಜ್ಯದಲ್ಲಿ ಪ್ರಶಸ್ತಿಯಾಗಿರೋ ಅಂತ ಕೂಡ ನಾವು ನೋಡ್ತಾ ಇದ್ದೀವಿ.
ಹೌದು ಹೌದು, ಪುರಾಣ ಪ್ರಸಿದ್ಧವಾಗೂ ಇದೆ. ಈಗ ಆನಂದವಲ್ಲಿ ಅಮೃತೇಶ್ವರ ದೇವಸ್ಥಾನ ಅಂತ ಇದೆ ಬನ್ನೂರಲ್ಲಿ.
ಹಾಗಾಗಿ
ದೇವಸ್ಥಾನ ದೇವಾಲಯ ದೊಡ್ಡ ಕೈಲಾಸ ಕಾಶಿ ಬಿಟ್ಟರೆ ನೆಕ್ಸ್ಟ್ ಲಿಂಗ ಬನ್ನೂರಲ್ಲಿರುವಂಥ ಅಮೃತೇಶ್ವರ ದೇವಾಲಯ ಇದೆ ಅಂತೆ.
ಇಡೀ ರಾಜ್ಯದಲ್ಲೇ ದೊಡ್ಡ ಲಿಂಗ ಇರುವಂಥದ್ದು ನಮ್ಮ ಬನ್ನೂರಿನಲ್ಲಿದೆ.
ಏನು ಹೇಳ್ತಾರೆ ಅಂದರೆ ಒಂದು ಇದನ್ನ ಶಿವ ಪಾರ್ವತಿ ಇಬ್ಬರೂ ಸಹ ಆಕಾಶದಲ್ಲಿ
ಪ್ರವಾಸ ಹೋಗ್ಬೇಕಾರೆ
ಪುಷ್ಪಕ ವಿಮಾನದಲ್ಲಿ ಹೋಗ್ಬೇಕಾದ್ರೆ, ಆಕಾಶದಲ್ಲಿ ಹೋಗ್ಬೇಕಾದ್ರೆ ಅದನ್ನು ಬಗ್ಗಿ ನೋಡಿದಾಗ ಇಲ್ಲಿ ಏನೋ ಒಂದು ಮಹಿಮೆ ಇದ್ದಂಗೆ ಕಾಣುತ್ತೆ. ಯಾಕೆ ನಾವು ಸ್ವಲ್ಪ ಹೊತ್ತು ಇಲ್ಲಿ ವಿರಮಿಸ್ಕೊಂಡು ಹೋಗ್ಬಾರ್ದು ಅಂತ ಪಾರ್ವತಿ ಪರಶಿವನಿಗೆ ಹೇಳ್ದಂಗೆ,
ನಮ್ಮ ಗ್ರಾಮದ ಬನ್ನೂರಿನಲ್ಲಿ.
ಪರಶಿವನಿಗೆ ಹೇಳಿದಾಗ ಆ ಪರಶಿವ ಮತ್ತು ಪಾರ್ವತಿ ಅಮ್ಮನವರು ಇಬ್ಬರು ಸೇರಿ ಆ ಸ್ಥಳಕ್ಕೆ ಬಂದು ಅಲ್ಲಿ ಕೆಲವು ಸಮಯನ ಕಳ್ಕೊಂಡು ಹೋಗಿದ್ದಾರೆ ಅನ್ನುವಂಥ ಪ್ರತೀತಿ. ಈಗಲೂ ಸಹ ಆ ಒಂದು ದೇವಾಲಯ, ಆ ಲಿಂಗ, ಅದರ ಮಹಿಮೆ ನೋಡಿದ್ರೆ ನಮಗೆ ಕಾಶಿ ಇಲ್ಲೇ ಇದೆಯೇನೋ ಅಂತ ಅನಿಸುತ್ತೆ. ಹಾಗೆ ಕಾಶಿಗೆ ಸಮಾನವಾದಂಥ ಲಿಂಗ ಬನ್ನೂರಲ್ಲಿದೆ ಅಂತ ಅಂದರೆ ನಾವು ಹುಟ್ಟಿದ್ದಕ್ಕೂ ಸಾರ್ಥಕ ಅಲ್ವೇ ಈ ಭೂಮಿಲಿ. ಹಾಗೆ
thank you ಗುರುಗಳೇ, ಇಷ್ಟೆಲ್ಲ ತಾವು ಮಾಹಿತಿ ಕೊಟ್ಟಿದ್ದೀರಿ. ಮತ್ತು ಇದು ಜೀರ್ಣೋದ್ಧಾರ ಮಾಡಿರುವಂಥ ಒಂದು ಹೆಗ್ಗಳಿಕೆ ನಿಮಗೆ ಸಿಗುತ್ತೆ. ಯಾಕೆಂದರೆ ಇದು ರಾಜಮನೆತನದ ಏನಿತ್ತು ದೇವಸ್ಥಾನ, ಅದು ಜೀರ್ಣೋದ್ಧಾರ ಆಗಿರಲಿಲ್ಲ. ಹಾಗಾಗಿ ನೋಡಿ, ಇವತ್ತು ನೀವು ವೈಕುಂಠ ಸಮಾರಾಧನೆ ದಿನ ಮಾಡೋ ಏಕಾದಶಿ ಮಾಡೋದ್ರಿಂದ ಎಲ್ಲ ಭಕ್ತಾದಿಗಳು ಕೂಡ ಒಂದು ಉತ್ತಮವಾದಂಥ ಒಂದು ವಿಶೇಷವಾದಂಥ ದರ್ಶನ ಮಾಡಿಸಿರೋದು ಕೂಡ ನಾವು ನೋಡ್ಬೋದು ಗುರುಗಳೇ.
ವೈಕುಂಠ ಏಕಾದಶಿ
ಆ ಒಂದು ಹೆಗ್ಗಳಿಕೆ ತಮಗೂ ಕೂಡ ಸಲ್ಲಿ. ಹಾಗೆ ತಾವು ಇಷ್ಟು ಇಳಿಯ ವಯಸ್ಸಿನಲ್ಲಿ ಕೂಡ ಈ ಒಂದು ಸಾವಿರಾರು ಜನ ಭಕ್ತಾದಿಗಳಿಗೆ ಒಂದು ಲಾಡು ಮಾಡಿಸಿ ಮತ್ತು ತಿರುಪತಿಯಿಂದ ಬರುವಂಥ ಪ್ರಸಾದನ ಇವತ್ತು ಇಲ್ಲಿ ಕೊಡುವಂಥ ದೊಡ್ಡ ಮಹತ್ವದ ಕಾರ್ಯ ಮಾಡಿದ್ದೀರಾ. ಹಾಗೂ ತಮಗೂ ಕೂಡ ಒಂದು ಈ ಒಂದು ಶುಭ ದಿನದ ಶುಭಾಶಯಗಳು ಗುರುಗಳೇ.
ನಮಗೆ
ಹಾಗಾಗಿ ಕೃಷ್ಣನ ಇವತ್ತು ಇದ್ರಲ್ಲಿ ಕೂರಿಸಿದ್ದೀರಾ, ಅದ್ರ ಏನು ವಿಶೇಷತೆ ಹೇಳ್ತೀರಾ ಗುರುಗಳೇ? ಏನು ವಿಶೇಷತೆ ಅದ್ರಲ್ಲಿ ಕೂರಿಸಿದ್ದೀರಾ ಇವತ್ತು?
ಏನು ವಿಶೇಷ ಅಂದರೆ ಮನೆಯಲ್ಲಿ ಪ್ರತಿಯೊಂದು ಮನೆಯಲ್ಲೂ ಮಕ್ಕಳುಗಳು ವಗೇರೆ ಇರ್ತಾರೆ. ಆ ಮಕ್ಕಳನ್ನ ತೂಗೋದ್ರಲ್ಲಿ ಆ ತಾಯಿಗೆ ಸಿಗುವಂಥ ಆನಂದನೇ ಬೇರೆ. ಅಂಥದ್ರಲ್ಲಿ ನಾವು ಗೋವಿಂದನ ವೆಂಕಟರಮಣ ಸ್ವಾಮಿಯ ಸನ್ನಿಧಿನಲ್ಲಿ ಕೃಷ್ಣ ಪರಮಾತ್ಮನ ತೊಟ್ಲಲ್ಲಿ ಹಾಕಿ ತೂಗಿ ಆ ಒಂದು ಆನಂದನ ಪಟ್ಕೋಬೇಕು, ಮನಸ್ಸನ್ನ ಉಲ್ಲಾಸ ಮಾಡ್ಕೋಬೇಕು. ಮನೇಲಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇದ್ದು ಇದ್ದು ಸಾಕಾಗಿರುತ್ತೆ, ಡ್ಯೂಟಿಗೆ ಹೋಗಿ ಬಂದು ಸಾಕಾಗಿರುತ್ತೆ. ಈ ದೇವಾಲಯ ವಾತಾವರಣಕ್ಕೆ ಬಂದು ಈ ಒಂದು ಕೃಷ್ಣನ ತೂಗಾಲಯನಲ್ಲಿ ಕೃಷ್ಣನ ತೂಗಿ ನಾವು ಬೇಜಾರು ಕಳ್ಕೊಂಡು ನಮ್ಮ ಮನಸ್ಸಿಗೆ ಏನೋ ಒಂದು ಹಿತವನ್ನು ಬರೋ ಹಂಗೆ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲನೂ ಈ ರೂಪದಲ್ಲಿ ಮರಿಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಕೃಷ್ಣನ ತೊಟ್ಲಲ್ಲಿ ತೂಗುವಂಥ ಒಂದು ಪ್ರತೀತಿ ಇಲ್ಲಿ ಅಭ್ಯಾಸ ಇದೆ. ಹೊಸದಾಗಿ ಮದುವೆ ಆದವರು ಇಲ್ಲಿ ಮನೆಯಿಂದ ಗಂಡ ಹೆಂಡತಿರಿಬ್ರು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಗಂಡ ಹೆಂಡತಿ ಇಬ್ಬರು ಸಹ ಅವರವರ ಹೆಸರುಗಳನ್ನ, ಗಂಡನ ಹೆಸರನ್ನ ಹೆಂಡತಿ ಹೇಳೋದು, ಹೆಂಡತಿ ಹೆಸರನ್ನ ಗಂಡ ಹೇಳೋದು, ಆ ರೀತಿಯಲ್ಲಿ ಮಾಡ್ಕೊಂಡು ಅದು ಹೋಗೋವಂಥದ್ದು ಭಾಳ ನೂರಾರು ವರ್ಷದಿಂದನೂ ಅಭ್ಯಾಸ ಆಗಿ ಬಂದಿದೆ.
ಹೌದು, ಹಾಗಾಗಿ ತುಂಬ ಖುಷಿ ಆಗುತ್ತೆ ಗುರುಗಳೇ. ಇಷ್ಟ ತಾವು ಬೆಳಗ್ಗೆಯಿಂದನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿಕೊಟ್ಟಿದ್ದೀರಾ. ಎಲ್ಲ ಗ್ರಾಮಸ್ಥರು, ಯಜಮಾನರುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿಕೊಟ್ಟಿದ್ದಾರೆ.
ನಾವು ಇವತ್ತು
ಅವ್ರಿಗೆಲ್ಲೂ ಕೂಡ ಧನ್ಯವಾದ ತಿಳಿಸೋಣ ಗುರುಗಳೇ. ನಮಸ್ಕಾರ.
ನೀವು ಬನ್ನೂರು ಕಡೆ ಗಮನ ಕೊಟ್ಟು, ಬನ್ನೂರು ಸುತ್ತಮುತ್ತ ಕಡೆ ಗಮನ ಕೊಟ್ಟು, ಭಾಳ ಶ್ರಮಪಟ್ಟು ಈ ಬನ್ನೂರಿನ ಮೇಲಕ್ಕೆತ್ತಬೇಕು, ಬನ್ನೂರಿನ ಪ್ರಚಲಿತವಾದಂಥ ಪ್ರದೇಶ ಮಾಡಬೇಕು ಇಡೀ ರಾಜ್ಯದ.
ಇಲ್ಲಿ ನಾವು ಊಟ ಮಾಡ್ತಾ ಇದೀವಲ್ಲ ಗುರುಗಳೇ, ಹಾಗಾಗಿ ನಮ್ಮೂರನ್ನೇ ನಮ್ಮ ಹೆಮ್ಮೆಯನ್ನಾಗಿ ನಮ್ಮೂರನ್ನ ನಾವು ಯಾವತ್ತೂ ರಾಜ್ಯಕ್ಕೆ ತೋರ್ಪಡಿಸ್ಬೇಕು. ಮತ್ತು ಇಲ್ಲಿ ನಾವು ವಾಸ ಇರೋದ್ರಿಂದ ಈ ಊರಿನ ಗಾಳಿ, ನೀರು, ಬೆಳಕು ಎಲ್ಲ ಕೂಡ ನಾವು ಸವಿತಾ ಇರೋದ್ರಿಂದ ನಾವು ಇದನ್ನು ಹೆಗ್ಗಳಿಕೆಯಿಂದ ನಾವು ಪ್ರಚಲಿತ ತರಬೇಕು ಗುರುಗಳೇ. ಅದು ನಮ್ಮ ಕರ್ತವ್ಯ, ಅದು ಪ್ರತಿಯೊಬ್ಬರ ಕರ್ತವ್ಯ ಅದು.
ಅದು ನಿಮ್ಮ ಹೆಗ್ಗಳಿಕೆ. ಅದು ನಿಮ್ಮಂಥವ್ರನ್ನ ನಾವು ನಮ್ಮ ನಾಡಿನಲ್ಲಿ ಮಡಿಕೊಂಡಿರೋದು ನಮ್ಮ ಹೆಗ್ಗಳಿಕೆ ಅದು.
ದೊಡ್ಡ ಮಾತು. ನಮಸ್ಕಾರ ಗುರುಗಳೇ, thank you. S ವೀಕ್ಷಕ ನಮಸ್ಕಾರ. ಇವತ್ತೇನು ವೈಕುಂಠ ಏಕಾದಶಿ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಡೀತಾ ಇದೆ. ಇವತ್ತು ಬನ್ನೂರಿನಲ್ಲಿ ವಿಶೇಷವಾಗಿ ಏನು ಅಂತಂದರೆ ತಾವು ನೋಡ್ಬೋದು ಇಲ್ಲಿ ತಿರುಮಲ ದೇವಸ್ಥಾನ ಅಂತಲೇ ಧಾರ್ಮಿಕ ದತ್ತಿ ಇಲಾಖೆಯಿಂದ ಹಾಕಿದ್ದಾರೆ. ಇವತ್ತೇನು ನಾವು ತಿರುಪತಿಗೆ ಹೋಗ್ತೀವಿ, ಅದೇ ಒಂದು ಪುಣ್ಯ ಕ್ಷೇತ್ರ ಅಂತ ಕೂಡ ನಾವು ಹೇಳ್ಬೋದು. ತಾವು ಇಲ್ಲಿ ನೋಡ್ತಾ ಇದ್ದೀನಿ ನೋಡಿ, ಧಾರ್ಮಿಕ ದತ್ತಿ ಇಲಾಖೆನೇ ಇದನ್ನು ಘೋಷಣೆ ಮಾಡಿದೆ. ಇದು ಇತಿಹಾಸ ಪ್ರಸಿದ್ಧವಾದಂಥ ಒಂದು ದೇವಾಲಯ. ಅದು ಬೇರೆ ಬೇರೆ ರಾಜರು ಇವತ್ತು ಈ ಒಂದು ದೇವಸ್ಥಾನಕ್ಕೆ ಬಂದು ಹೋಗಿರೋದು ಕೂಡ ನೋಡ್ಬೋದು. ಮತ್ತು ನಮ್ಮ ಊರಲ್ಲಿರುವಂಥ ಒಂದು ನಮ್ಮ ಐತಿಹಾಸಿಕ ಧಾರ್ಮಿಕ ವಿಚಾರಗಳು ನಮಗೆ ಗೊತ್ತಿರಲ್ಲ. ಹಾಗಾಗಿ ನಮ್ಮ ಬನ್ನೂರಿನ ಯಾರೆಲ್ಲ ಇವತ್ತು ಸುತ್ತಮುತ್ತ ಹಳ್ಳಿ 30 ಹಳ್ಳಿ ಸೇರುತ್ತೆ, ಅಷ್ಟು ಜನ ಇವತ್ತು ಏನು ತಿರುಪತಿಗೆ ಹೋಗ್ತಾರೆ, ಆ ತಿರುಪತಿಗೆ ಹೋಗುವಂಥ ಒಂದು ಪುಣ್ಯಕ್ಷೇತ್ರ ಇದು. ಅದನ್ನು ಜೀರ್ಣೋದ್ಧಾರ ಮಾಡಿದಂಥ ಎಲ್ಲ ಈ ದೇವಸ್ಥಾನದ ಟ್ರಸ್ಟಿಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಯಜಮಾನರುಗಳಾಗಿರ್ಬೋದು, ಬನ್ನೂರಿನ ಸಮಸ್ತ ಜನತೆ ಇವತ್ತು ನಮ್ಮ ಬನ್ನೂರಿನಲ್ಲಿ ಮತ್ತೊಂದು ತಿರುಪತಿನ ನೋಡುವಂಥ ಒಂದು ಸೌಭಾಗ್ಯ ಕೊಟ್ಟಂತಹ ಅರ್ಚಕರ ವೃಂದ ಆಗಿರ್ಬೋದು. ಹಾಗೆಯೇ ಈ ನಮ್ಮ ವಿಚಾರಗಳು ನಮ್ಗೆ ಗೊತ್ತಿಲ್ಲ ಅಂತ ಕೂಡ ನಾನು ಹೇಳ್ತಾನೆ ಇರ್ತೀನಿ. ಮತ್ತು ಪ್ರಸಾದ ವಿನಿಯೋಗ ಕೂಡ ನೋಡಿ, ಇಲ್ಲಿ ಒಂದು ಕುಟುಂಬ ಕೂಡ ಪ್ರಸಾದ ವಿನಿಯೋಗನ ಮಾಡಿಕೊಂಡು ಬೆಳಗ್ಗೆಯಿಂದನೂ ಕೂಡ ಸಹಸ್ರಾರು ಭಕ್ತಾದಿಗಳು ಬಂದಿರೋದು ಕೂಡ ನೋಡ್ತಾ ಇದ್ದೀವಿ. ಬಟ್ ನಮ್ಮ ಊರು, ನಮ್ಮ ಜನರ ಬಗ್ಗೆ ನಮಗೆ ಕಾಳಜಿ ಇಲ್ಲ ಇರೋಲ್ಲ. ಅದರಲ್ಲಿ ವಿಶೇಷವಾಗಿ ನಾವು ನೋಡ್ಬೇಕಾದಂಥ ಇಲ್ಲಿ ವೈಕುಂಠ ಏಕಾದಶಿ ದಿನ ವೈಕುಂಠ ದ್ವಾರ ಕೂಡ ಇಲ್ಲಿ ಮಾಡಿ ಜನಗಳಿಗೆ ಒಂದು ಪುಣ್ಯ ಲಭಿಸುವಂಥ ಕೆಲಸ ಮಾಡಿರೋದು ಕೂಡ ನಾವು ನೋಡ್ಬೋದು. ಯಾಕೆಂದರೆ ಇದು ತುಂಬಾ ಧಾರ್ಮಿಕ ಭಾವನೆಗಳಿಗೆ ಸ್ಪಂದಿಸುವಂಥ ಒಂದು ಕೆಲಸ ಮಾಡುವಂಥ ಒಂದು ನೋಡಿ, ಈಗ ನಮ್ಮ ಸಿದ್ದೇಗೌಡರು ಇರ್ಬೋದು, ಅವರು ಕೂಡ ಅತಿ ಹೆಚ್ಚು ಧಾರ್ಮಿಕ ಕಾರ್ಯಕ್ರಮಗಳನ್ನೇ ಭಾಗವಹಿಸ್ತಾರೆ. ಇಂಥ ಮನೋಭಾವನೆ ಬರುವಂಥದ್ದು ತುಂಬ ಕಷ್ಟ ಇದೆ. ಇವತ್ತೆಲ್ಲ ಬೇರೆ ಬೇರೆ ವಿಚಾರಗಳು ಹಿಂದೆ ಓಡ್ತಾ ಇರೋಂಥದ್ದು ಜನಗಳು ನೋಡ್ತಾ ಇದೀವಿ. ಆದರೆ ಇವತ್ತು ಒಂದು ಈ ಪುಟ್ಟ ದೇವಸ್ಥಾನಕ್ಕೆ ಇತಿಹಾಸ ಪ್ರಸಿದ್ಧವಾದಂಥ ದೇವಸ್ಥಾನ, ರಾಜ ಮಹಾರಾಜರು ಬಂದಂಥ ದೇವಸ್ಥಾನ, ಈ ಒಂದು ರಾಜ ಮಹಾರಾಜರು ಬಂದಂಥ ದೇವಸ್ಥಾನ, ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಕೂಡ ಬಂದಂಥ ದೇವಸ್ಥಾನ. ಇವತ್ತು ಬನ್ನೂರಿನಲ್ಲಿ ನಮ್ಮ ಊರಿನ ಬಗ್ಗೆ ನಮಗೆ ಇತಿಹಾಸ ಗೊತ್ತಿಲ್ಲ ಅಂದರೆ ಅದು ದಾರುಣ ಆಗುತ್ತೆ, ಬೇಜಾರಾಗುತ್ತೆ. ಯಾಕೆಂದರೆ ಇವತ್ತು ಇಡೀ ಬನ್ನೂರು ಇಡೀ ರಾಜ್ಯಕ್ಕೆ ಪ್ರಶಸ್ತಿಯಾದಂತಹ ವಿಚಾರಗಳು ತಿಳ್ಕೊಂಡು ಬರ್ತಾ ಇದೀವಿ. ಅದರಲ್ಲೂ ಕೂಡ ಇವತ್ತು ಚಿಕ್ಕ ತಿರುಪತಿ ಅಂತಲೇ ನಾವು ಈ ಬನ್ನೂರಿನಲ್ಲಿ ನಾವು ಇದನ್ನು ಕರಿಬೋದು. ಇದು ಬಂದು ಬನ್ನೂರಿನಲ್ಲಿ ಇಡೀ ಅಂತ ದೇವನಗರಿ ಅಂತಲೇ ನಾವು ಕರಿತೀವಿ ಬನ್ನೂರನ್ನ. ಯಾಕೆಂದರೆ ಇಲ್ಲಿ ಅಷ್ಟು ಇತಿಹಾಸ ಪ್ರಸಿದ್ಧವಾದಂಥ ದೇವನಗರಿ ಬನ್ನೂರಿನಲ್ಲಿ ನಮ್ಮ ವ್ಯಾಸರಾಜರು ಹುಟ್ಟಿದಂಥ ಒಂದು ಪುಣ್ಯಕ್ಷೇತ್ರ. ಹಾಗಾಗಿ ಇಲ್ಲೂ ಕೂಡ ಇವತ್ತು ತಿರುಪತಿನ ಒಂದು ಕಾಣುವಂಥ ಒಂದು ಕೆಲಸ ಮಾಡಿರುವಂಥ ಎಲ್ಲ ಬನ್ನೂರಿನ ಜನತೆ ಹಾಗೂ ಯಜಮಾನರುಗಳು ಮತ್ತು ನಮ್ಮ ಯಾರೆಲ್ಲ ಅರ್ಚಕ ವೃಂದರಿದ್ದಾರೆ ಅವರು ಕೂಡ ನಾವು ಅವ್ರಿಗೆ ಧನ್ಯತೆ ತಲುಪಿಸ್ಬೇಕು.